ಕಡೆಯಿಂದನೂ ಫಂಡ್ ಕೊಡ್ತೀವಿ ಅಂತ ಹೇಳಿ.
ಎಲ್ಲರ ಪರವಾಗಿ ಧನ್ಯವಾದ.
ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಚೈತ್ರ ರಾಜ್. ವೆಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನ ಇದೀಗ ಒಂದೊಂದೇ ಫಟಾಫಟ್ ನೋಡ್ತಾ ಹೋಗೋಣ. ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆ ಬಿರುಗಾಳಿ ಜೋರಾಗಿ ಬೀಸ್ತಿದೆ. ಈ ಬಾರಿ ಸಿಎಂ yediyurappa ಕುರ್ಚಿಯಿಂದ ಕೆಳಗಿಳಿಯೋದು ಪಕ್ಕಾ ಅಂತಾನೆ ಸುದ್ದಿ ಆಗ್ತಿದೆ. ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಸಿಎಂ ನಿವಾಸ ಕಾವೇರಿಯಲ್ಲಿ ಕಾವೇರಿದ ಚರ್ಚೆಗಳಾಗ್ತಿವೆ. ರಾಜಕೀಯ ನಾಯಕರಿಂದ ಹಿಡಿದು ಮಠಾಧೀಶರು ಸಹ ಮೇಲಿಂದ ಮೇಲೆ ಸಿಎಂ ಭೇಟಿ ಮಾಡ್ತಿದ್ದಾರೆ. ಸಿದ್ಧಗಂಗಾ ಶ್ರೀಗಳು ಸೇರಿದಂತೆ ಹಲವು ಸ್ವಾಮೀಜಿಗಳು ಸಿಎಂ ಭೇಟಿ ಮಾಡಿ ಮಹತ್ವದ ಚರ್ಚೆ ನಡೆಸಿದ್ದಾರೆ. ಹೈಕಮಾಂಡ್ ಹೇಳಿದಂತೆ ನಾನು ನಡೆದುಕೊಳ್ತೇನೆ, ಯಾಕಂದ್ರೆ ಪಕ್ಷ ನನಗೆ ತಾಯಿ ಇದ್ದಂತೆ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ಯಾವುದೇ ಕಾರಣಕ್ಕೂ ಪಕ್ಷಕ್ಕೆ ದ್ರೋಹ ಮಾಡಲ್ಲ ಅಂತ ಸ್ವಾಮೀಜಿಗಳ ಮುಂದೆ ಸಿಎಂ ಹೇಳಿದ್ದಾರಂತೆ.
ಎಲ್ಲ ಸ್ವಾಮೀಜಿಗಳು ಕೂಡ ಒಂದು ಆಶಯ, ಅವರು ಪೂರ್ಣಾವಧಿ ಮುಖ್ಯಮಂತ್ರಿಗಳಾಗಿರಲಿ. ಏಕೆಂದರೆ ಹಿಂದೆಯೂ ಕೂಡ ಅವರು ಪೂರ್ಣಾವಧಿ ಮುಖ್ಯಮಂತ್ರಿಗಳಾಗಿರಲಿಲ್ಲ, ಒಂದು ಅವಕಾಶ ಇತ್ತು. ಈಗಲೂ ಕೂಡ ಅವರು ಐದು ವರ್ಷಗಳ ಇರುವ ವರ್ಷಗಳ ಕಾಲ ಪೂರ್ಣಾವಧಿಯಾಗಿ ಮುಖ್ಯಮಂತ್ರಿಗಳಾಗಿರಬೇಕು ಅನ್ನುವಂಥ ಅಪೇಕ್ಷೆಯನ್ನು ಎಲ್ಲ ಮಠಾಧೀಶರು ಕೂಡ ಈಗಾಗಲೇ ವ್ಯಕ್ತ ಮಾಡ್ತಾ ಇದ್ದಾರೆ.
ಸಿಎಂ yediyurappa ಕುರ್ಚಿ ಅಲುಗಾಡ್ತಿದ್ದಂತೆ ಮಠಾಧೀಶರು ಬಿಎಸ್ವೈ ಬೆಂಬಲಕ್ಕೆ ನಿಂತಿದ್ದಾರೆ. ಸ್ವಾಮೀಜಿಗಳು ಫುಲ್ ಆಕ್ಟಿವ್ ಆಗಿದ್ದು yediyurappa ಪರ ಮೇಲಿಂದ ಮೇಲೆ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಇದೇ ವಿಚಾರವಾಗಿ ದಾವಣಗೆರೆಯಲ್ಲಿ ಶ್ರೀಶೈಲ ಜಗದ್ಗುರು ಪ್ರತಿಕ್ರಿಯೆ ನೀಡಿದ್ದು, ರಾಜ್ಯದಲ್ಲಿ ಬಿಜೆಪಿ ಪಕ್ಷವನ್ನ ಕಟ್ಟಿ ಬೆಳೆಸಿದವರು ಬಿಎಸ್ವೈ, ಜನತೆ ಕೂಡ yediyurappaರನ್ನ ಪಕ್ಷಾತೀತವಾಗಿ ನಾಯಕನೆಂದು ಬೆಂಬಲಿಸಿದ್ದಾರೆ ಅಂತ ಹೇಳಿದ್ದಾರೆ. ಇದಕ್ಕೆ ಶ್ರೀಶೈಲ ಪೀಠದ ಶಿವಾಚಾರ್ಯ ಸ್ವಾಮೀಜಿ ಹಾಗೂ ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಗಳು ಧ್ವನಿಗೂಡಿಸಿದ್ದಾರೆ. ಬಿಎಸ್ವೈ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಒಂದ್ ವೇಳೆ yediyurappaರನ್ನ ಕೆಳಗಿಳಿಸಿದ್ರೆ ಪಕ್ಷಕ್ಕೆ ದೊಡ್ಡ ಹೊಡೆತ ಬೀಳಲಿದೆ ಅಂತ ಹೇಳಿದ್ದಾರೆ.
ಕರ್ನಾಟಕ ರಾಜ್ಯದ ಶ್ರೇಷ್ಠ ಧೀಮಂತ ಮುತ್ಸದಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸನ್ಮಾನ್ಯ ಬಿ ಎಸ್ yediyurappaನವರನ್ನು ಇವತ್ತು ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಬೇಕನ್ನೋ ಪ್ರಯತ್ನಗಳು ನಡೀತಾ ಇದ್ದಾವೆ. ಅದು ಈಗ ಸಮಂಜಸವಲ್ಲ ಅಂತ ಭಾವನೆ. ಕಾರಣ ಏನು ಅಂತಂದರೆ, ಅವರೊಬ್ಬ ಧೀಮಂತ ನಾಯಕ, ನಾಲ್ಕು ಸಾರಿ ಮುಖ್ಯಮಂತ್ರಿಗಳಾದ್ರೂ ಅವರನ್ನು ಶ್ರೇಷ್ಠಿತವಾಗಿ ಸರ್ಕಾರವನ್ನು ನಡೆಸಿಕೊಳ್ಳುವುದಕ್ಕೆ ಯಾರೂ ಬಿಡಲಿಲ್ಲ. ಆ ಉದ್ದೇಶದಿಂದ ನಮಗೆ ನೋವು ಅನ್ನಿಸ್ತಾ ಇದೆ. ಇಂಥ ಸಮಯದಲ್ಲಿ ಈಗ ಜಗತ್ತಿನಾದ್ಯಂತ ಹರಡಿರ್ತಕ್ಕಂಥ ಸಾಂಕ್ರಾಮಿಕ ರೋಗ ಕರೋನಾ ಅಂತಕ್ಕಂಥದ್ದನ್ನು ತಡೆಗಟ್ಟುವಲ್ಲಿ ಶ್ರೇಷ್ಠ ಕೆಲಸವನ್ನು ಮಾಡಿದ್ದಾರೆ. ತದನಂತರ ಬಿಡಿ, ಈಗೇ ನೀವು ಮೂರ್ನಾಲ್ಕು ವರ್ಷ, ಇನ್ನೆರಡು ವರ್ಷ ಇದೆ, ಪೂರ್ಣಾವಧಿ ಸರ್ಕಾರವನ್ನು ಮಾಡಲಿ, ತಪ್ಪೇನಿದೆ?
ಸನ್ಮಾನ್ಯ ಬಿ ಎಸ್ yediyurappa ನವರು ಈ ರಾಜ್ಯದಲ್ಲಿ ಪಕ್ಷವನ್ನು ಕಟ್ಟಿ ಬೆಳೆಸಿದವರು. ಈ ರಾಜ್ಯದ ಜನರು ಕೂಡ ಅವರನ್ನು ಈ ರಾಜ್ಯದ ಒಬ್ಬ ಪ್ರಶ್ನಾತೀತ ನಾಯಕ ಅನ್ನೋ ರೀತಿಯಲ್ಲಿ ವಿಶ್ವಾಸವನ್ನು ವ್ಯಕ್ತಪಡಿಸಿ ಬೆಂಬಲಿಸಿದ್ದಾರೆ. ಜನಾಭಿಮತ ಅಂತ ನಾವು ಕರಿತೀವಿ, ಅದು yediyurappa ನವ್ರ ಪರವಾಗಿದೆ. ಕೇಂದ್ರ ಸರ್ಕಾರ ಅಥವಾ ಹೈಕಮಾಂಡ್ ಅಂತ ನಾವು ಕರಿತೀವಿ, ಅದು yediyurappa ನವರನ್ನು ಚೆನ್ನಾಗಿ ನಡೆಸಿಕೊಳ್ಬೇಕು. ಒಂದು ವೇಳೆ yediyurappa ನವರು ಹಿಂದೆ ಸರಿದ್ರೆ ಅಥವಾ ಅವ್ರನ್ನ ಹಿಂದೆ ಸರಿಯುವಂತೆ ಮಾಡಿದರೆ ಅದರಿಂದ ಪಕ್ಷಕ್ಕೆ ತೊಂದರೆ ಆಗಬಹುದು ಅನ್ನೋ ಎಲ್ಲ ಸಾಧ್ಯತೆಗಳಿದ್ದಾವೆ.
ಒಂದ್ ವೇಳೆ ಸಿಎಂ yediyurappa ಬದಲಾವಣೆ ಮಾಡಿದ್ರೆ ವೀರಶೈವ ಲಿಂಗಾಯತರಿಗೆ ಅವಕಾಶ ಕೊಡಿ ಅಂತ ಬೆಂಗಳೂರಲ್ಲಿ ಡಾಕ್ಟರ್ ಶಾಂತವೀರ ಶ್ರೀಗಳು ಆಗ್ರಹಿಸಿದ್ದಾರೆ. ಅರವಿಂದ್ ಬೆಲ್ಲದ್, ಯತ್ನಾಳ್, ಬೊಮ್ಮಾಯಿಯಲ್ಲಿ ಯಾರಿಗೆ ಆದ್ರೂ ಸಿಎಂ ಸ್ಥಾನ ಕೊಡಿ, ಧರ್ಮ ಉಳಿಯಬೇಕಾದ್ರೆ ರಾಜಕೀಯಕ್ಕೆ ಬರಲು ನಾವು ಸಿದ್ಧ. ಇದೇ ವಿಷಯವಾಗಿ ನಾನ್ನೂರರಿಂದ ಐನೂರು ಸಾಧು ಸಂತರ ತಂಡ ಮೋದಿ ಭೇಟಿ ಮಾಡಲಿದೆ ಅಂತ ಕೊಳಲದ ಮಠದ ಶಾಂತವೀರ ಸ್ವಾಮೀಜಿ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಈಗ ಯಾವುದೋ ಒಂದು ಉದ್ದೇಶಗಳಿಂದ ಅವ್ರನ್ನ ನಾಯಕತ್ವದಿಂದ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಸುದ್ದಿ ಸುದ್ದಿ ಮಾಧ್ಯಮಗಳಿಂದ ಮತ್ತು ಅನೇಕ ರಾಜಕೀಯ ಮುಖಂಡಗಳಿಂದ ತಿಳಿದು ಬರ್ತಾ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾಯಕತ್ವ ಬದಲಾವಣೆ ಆಗುವುದೇ ಆದರೆ ಅನೇಕ ಜನ ಯುವಕರು, ಅನೇಕ ಜನ ಏಳು ಎಂಟು ಬಾರಿ ಗೆದ್ದಿರತಕ್ಕಂಥ ವೀರಶೈವ ಲಿಂಗಾಯತ ಶಾಸಕರಿದ್ದಾರೆ. ಉದಾಹರಣೆಗೆ ಹೇಳಬೇಕಾದ್ರೆ ಅರವಿಂದ ಬೆಲ್ಲದ್ ಒಳ್ಳೆ ಕಾಯ ವಾಚ ಮನಸ ಸದ್ಭಕ್ತ ಮತ್ತು ಇಂಜಿನಿಯರ್ ಪದವೀಧರರು ಕೊಡಿ, ಆಮೇಲೆ ಬಸವರಾಜ್ ಯತ್ನಾಳ್ ಕೊಡಿ, ಬಸವರಾಜ ಬೊಮ್ಮಾಯಿ ಅವರು ಕೊಡಿ, ಈ ರೀತಿ ಅನೇಕ ಜನ ಇದ್ದಾರೆ ಈ ಒಂದು ಪಕ್ಷದಲ್ಲಿ ದುಡಿದು ದುಡಿಯುತ್ತಿರತಕ್ಕಂಥವರು. ಮತ್ತು ಆ ಸಮುದಾಯವನ್ನ ಕಡೆಗಣಿಸಬೇಡಿ.
ಇನ್ನು ಸಿಎಂ ಬದಲಾವಣೆ ವದಂತಿ ಜೋರಾಗ್ತಿದ್ದಂತೆ yediyurappa ತವರೂರು ಶಿವಮೊಗ್ಗದಲ್ಲಿ ಮಠಾಧೀಶರು ಮಹತ್ವದ ಸಭೆ ನಡೆಸಿದ್ದಾರೆ. ದಕ್ಷಿಣ ಭಾರತದಲ್ಲೇ ಬಿಜೆಪಿಯನ್ನ ಅಧಿಕಾರಕ್ಕೆ ತರುವಲ್ಲಿ yediyurappa ಮುಂಚೂಣಿಯಲ್ಲಿದ್ದವರು, ಹೀಗಾಗಿ ಇವರನ್ನ ಬದಲಾಯಿಸಬೇಕಾಗಿದ್ದು ಅಂತ ಮಲೆನಾಡು ಭಾಗದ ಎಲ್ಲ ಲಿಂಗಾಯತ ಮಠಾಧೀಶರು ಸಭೆ ನಡೆಸಿದ್ದಾರೆ. ಇನ್ನು ಇದೇ ವಿಷಯವಾಗಿ ಧಾರವಾಡದಲ್ಲಿ ಮಾತನಾಡಿದ ಮುರುಘಾ ಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ಬಿಎಸ್ವೈರನ್ನ ಕೊಂಡಾಡಿದ್ದಾರೆ.
ಮತ್ತು ಅವ್ರಿಲ್ಲ ಅಂದ್ರೆ ಏನು ಅಸ್ತಿತ್ವನೇ ಇಲ್ಲಲ್ಲ, ಪಕ್ಷಕ್ಕೆ ಏನು ಅಸ್ತಿತ್ವ ಅದ ಹೇಳ್ರಿ. ನಾನು ನೋಡಿನಲ್ಲ, ಅವತ್ತಿನಿಂದ ಇವತ್ತಿನವರೆಗೂ ಅವರು ಅದಕ್ಕೆ ಬ ಪ್ರಾಣಕ್ಕೆ ಪ್ರಾಣ ಕೊಟ್ಟಂಥ ಮನುಷ್ಯರು. ದಕ್ಷಿಣ ಭಾಗಕ್ಕೆ ಅವರಿಂದನೇ ಬಿ ಜೆ ಪಿ. yediyurappa ನವರನ್ನು ಏನಾದರೂ ಬದಲಾವಣೆ ಮಾಡಿದ್ದೇ ಆಯಿತು ಅಂದರೆ ಬಹುಶಃ ಕರ್ನಾಟಕದೊಳಗೆ ಭಾರತೀಯ ಜನತಾ ಪಕ್ಷಕ್ಕೆ ದೊಡ್ಡ ಹೊಡೆತಾನೆ ಬೀಳ್ತೈತಿ ಅನ್ನತಕ್ಕಂಥದ್ದು ನಮ್ಮ ವಿಚಾರ. ಮತ್ತು ಅಂಥವರನ್ನು ಇನ್ನು ಅವಧಿ ಮುಗಿಯೋದಕ್ಕಿಂತ ಮುನ್ನವೇ ಅವರನ್ನು ಬದಲಾಯಿಸ್ತೀವಿ ಆಗ ಹೀಗ ಅಂತ ಅನ್ನುವ ಸುದ್ದಿ ಏನದೆ, ಇದು ಖರೆ ಸುದ್ದಿ ಅಲ್ಲ ಅಂತ ನಾನು.
ಸಿಎಂ ಸ್ಥಾನ ಬದಲಾವಣೆ ವಿಷಯವಾಗಿ ಬಿಎಸ್ವೈ ಬೆನ್ನಿಗೆ ನಿಂತಿರೋ ಸ್ವಾಮೀಜಿಗಳ ವಿರುದ್ಧ ನಿವೃತ್ತ ಹಿರಿಯ ಪೊಲೀಸ್ ಅಧಿಕಾರಿ ಶಂಕರ್ ಬಿದರಿ ವ್ಯಂಗ್ಯವಾಡಿದ್ದಾರೆ. ಸ್ವಾಮೀಜಿಗಳು ಯಾವಾಗಲೂ ಭಕ್ತವೃಂದದ ಅಭಿವೃದ್ಧಿಗೆ ಚಿಂತಿಸಬೇಕು, ಆದ್ರೆ ರಾಜಕಾರಣಿ ಹಾಗೂ ಅವರ ಕುಟುಂಬದ ಏಳಿಗೆಗೆ ಆಸಕ್ತಿ ತೋರಿಸ್ತಿದ್ದಾರೆ ಅನ್ನೋದನ್ನ ನಾನು ಊಹಿಸಿರ್ಲಿಲ್ಲ ಅಂತ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಸಿಎಂ yediyurappa ಬದಲಾವಣೆ ವದಂತಿ ಜೋರಾಗಿರೋ ಹೊತ್ತಲ್ಲೇ ಸಚಿವ ಈಶ್ವರಪ್ಪ ಪರ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಧ್ವನಿ ಎತ್ತಿದೆ. ಕೆಎಸ್ ಈಶ್ವರಪ್ಪರನ್ನ ಸಿಎಂ ಮಾಡಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. yediyurappa ಮತ್ತು ಈಶ್ವರಪ್ಪ ಜೋಡೆತ್ತುಗಳಿದ್ದಂತೆ. ಹೀಗಾಗಿ ಯಡಿಯೂರಪ್ಪರಿಗೆ ಈಶ್ವರಪ್ಪ ಸರಿಸಮಾನ ನಾಯಕ. ಯಡಿಯೂರಪ್ಪರಷ್ಟೇ ಈಶ್ವರಪ್ಪ ಸಹ ಶಕ್ತಿ ಸಾಮರ್ಥ್ಯ ಹೊಂದಿದ್ದಾರೆ. ಹೀಗಾಗಿ ಈಶ್ವರಪ್ಪರನ್ನೇ ಸಿಎಂ ಎಂದು ಘೋಷಿಸಲಿ ಅಂತ ಒತ್ತಡವನ್ನ ಹೇರ್ತಿದ್ದಾರೆ.
ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರಷ್ಟೇ ಸರಿಸಮಾನವಾದಂಥ ನಾಯಕರು ಯಾರಾದರೂ ಇದ್ದರೆ ಈ ರಾಜ್ಯದಲ್ಲಿ ಕೆ ಎಸ್ ಈಶ್ವರಪ್ಪನವರು. ಈ ಕೂಡಲೇ ಈಶ್ವರಪ್ಪನವ್ರನ್ನ ನೀವು ಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡಬೇಕು. ಹಿಂದುಳಿದ ವರ್ಗ ಸಮಾಜಗಳಿಗೆ ನೀವು ನ್ಯಾಯ ಸಿಗಬೇಕಾದ್ರೆ ಈಶ್ವರಪ್ಪ ಅಂತ ಒಬ್ಬ ನಾಯಕನ ನೀವು ಗಟ್ಟಿತನವಾಗಿ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ.
ಸಿಎಂ ಬದಲಾವಣೆ ವದಂತಿ ಜೋರಾಗ್ತಿದ್ದಂತೆ ಬಿಎಸ್ವೈ ಬೆಂಬಲಿಗರು ರೊಚ್ಚಿಗೆದ್ದಿದ್ದಾರೆ. ಕಲಬುರಗಿಯ ಜೇವರ್ಗಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದ್ದಾರೆ. ವೀರಶೈವ ಸಮಾಜದ ಅಧ್ಯಕ್ಷ ಸಿದ್ದು ಅಂಗಡಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದು, ಬಿಎಸ್ವೈರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಬಿಜೆಪಿ ಪರಿಣಾಮ ಎದುರಿಸಲಿದೆ ಅಂತ ಕಿಡಿಕಾರಿದ್ದಾರೆ.
ಯಾವತ್ತೂ ದೆಹಲಿಯವರು ಯಾವತ್ತೂ ದೆಹಲಿಯವರು ಕೈಲಾಗದ ಹೇಡಿಗಳು, ಅವರಿಗೆ ಮತದಾನವನ್ನ ತರುವ ಶಕ್ತಿನೇ ಇಲ್ಲ. ಅಂತವರವರನ್ನ ಪ್ರತಿ ಬಾರಿಯೂ ಇಳಿಸುವ ಕುತಂತ್ರ ಮಾಡ್ತಾ ಇದ್ದಾರೆ. ಅವರ ಕುತಂತ್ರವನ್ನ ವಿರೋಧಿಸಿ ಯಾವತ್ತೂ ದೆಹಲಿಯವರು ಯಾವತ್ತೂ ದೆಹಲಿಯವರು.
ಇನ್ನು ಸಿಎಂ ಬದಲಾವಣೆ ವದಂತಿ ಜೋರಾಗ್ತಿದ್ದಂತೆ ವಲಸೆ ಸಚಿವರಿಗೆ ಟೆನ್ಷನ್ ಶುರುವಾಗಿದೆ. ಹೀಗಾಗಿ ಸಚಿವ ಬಿಸಿ ಪಾಟೀಲ್, ಶಿವರಾಂ ಹೆಬ್ಬಾರ್ ಹಾಗೂ ಎಸ್ಟಿ ಸೋಮಶೇಖರ್ ಸಿಎಂ ನಿವಾಸಕ್ಕೆ ಆಗಮಿಸಿ ಚರ್ಚೆ ನಡೆಸಿದ್ದಾರೆ.
ರಾಜ್ಯದ ಅಧ್ಯಕ್ಷರು ಕೂಡ ನಿನ್ನೆ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಯಡಿಯೂರಪ್ಪನವರು ಎರಡು ವರ್ಷ ರಾಜ್ಯದ ಮುಖ್ಯಮಂತ್ರಿ ಕೆಲಸ ಮಾಡ್ತಾರೆ. ವಲಸೆ ಸಚಿವರು ಹೊಸ ಸಚಿವರು ಅಂತಿಲ್ಲ, ನಾವೆಲ್ಲ ಬಿಜೆಪಿ ಶಾಸಕರ ಆಯ್ಕೆಯಾಗಿದ್ದೇವೆ. ನೀವೇ ಹೇಳುವ ವಿಷಯಕ್ಕೆ ಇವತ್ತು ಉತ್ತರ ಕೊಡಲ್ಲ.
ಸಿಎಂ ಬದಲಾವಣೆ ಆಗುತ್ತೆ ಅನ್ನೋ ಕೂಗು ಎದ್ದಿರೋ ದಿನದಿಂದಲೂ ಮುಂದಿನ ಸಿಎಂ ಯಾರು ಅನ್ನೋ ರೇಸ್ನಲ್ಲಿ ಮುರುಗೇಶ್ ನಿರಾಣಿ ಹೆಸರು ಸಹ ಕೇಳಿ ಬರ್ತಾ ಇದೆ. ಮೊನ್ನೆ ಮೊನ್ನೆಯಷ್ಟೇ ವಾರಣಾಸಿಗೆ ಭೇಟಿ ನೀಡಿದ್ದ ನಿರಾಣಿ ಹೈಕಮಾಂಡ್ ನಾಯಕರ ಮೂಲಕ ಲಾಬಿ ಸಹ ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಇದರ ಬೆನ್ನಲ್ಲೇ ಶ್ರೀಶೈಲ ಸಾರಂಗ ಮಠದ ಸಾರಂಗದೇಶ್ವರ ಜಗದ್ಗುರು ನಿರಾಣಿ ಪರ ಬ್ಯಾಟಿಂಗ್ ಮಾಡಿದಾರಂತೆ. ಒಂದ್ ವೇಳೆ yediyurappa ಬದಲಾದ್ರೆ ನಿರಾಣಿಗೆ ಸ್ಥಾನ ಕೊಡಿ, ಪಂಚಮಸಾಲಿ ಸಮುದಾಯದ ನಿರಾಣಿಯನ್ನ ಸಿಎಂ ಮಾಡಿ ಅಂತ ಹೇಳಿದ್ದಾರೆ.
yediyurappa ಅವರನ್ನ ತೆಗಿಬಾರ್ದರೆ, ಅಕಸ್ಮಾತ್ ತೆಗೆದ್ರೆ ಹೇಳ್ತಾ ಇದ್ದೀನಲ್ಲ, ಉತ್ತರ ಕರ್ನಾಟಕದಲ್ಲಿ ಒಬ್ಬ ಯೋಗ್ಯವಾದ ಲಿಂಗಾಯತರನ್ನೇ ಕೊಡಬೇಕು. ಅದು ಪಂಚಮಸಾಲಿ ನಲವತ್ತೈದು ಲಕ್ಷ ಜನಾಂಗದ ಪಂಚಮಸಾಲಿ ಜನತೆ, ಅದರಾಗ ನಿರಾಣಿ ಕೊಟ್ಟರೆ ಬಹಳ ಚಲೋ ಆಗ್ತದ ಅನ್ನೋದು ನಮ್ಮ ಉದ್ದೇಶ. yediyurappaನ ತೆಗಿಬೇಕು ಅಂತಲ್ಲ, ತೆಗೆದರೆ ಹೈಕಮಾಂಡ್ ತೆಗೆದರೆ, ಅನಿವಾರ್ಯವಾಗಿ ತೆಗೆದರೆ ಅದು ಮುರುಗೇಶ್ ನಿರಾಣಿ ಅವರಿಗೆ ಕೊಡ್ಬೇಕಂತ.
ಸಿಎಂ ಪರ ಬ್ಯಾಟಿಂಗ್ ಮಾಡ್ತಿರೋ ಮಠಾಧೀಶರ ವಿರುದ್ಧ ಶಾಸಕ ಎಸ್ ಎ ರವೀಂದ್ರನಾಥ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮಠಾಧೀಶರು ರಾಜಕೀಯದ ಬಗ್ಗೆ ಮಾತನಾಡಬಾರದು, ನಾನು ಕೂಡ ವೀರಶೈವ ಲಿಂಗಾಯತ ಮುಖಂಡನೇ, ಶೆಟ್ಟರ್, ನಿರಾಣಿ, ಉಮೇಶ್ ಕತ್ತಿ ಎಲ್ಲರೂ ಕೂಡ ಲಿಂಗಾಯತರೇ, ಆದ್ರೆ ಮಠಾಧೀಶರು ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡಬಾರದು ಅಂತ ಸಿಎಂ ಪರ ನಿಂತ ಶ್ರೀಗಳ ವಿರುದ್ಧ ರವೀಂದ್ರನಾಥ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಈಗ ಮಠಾಧೀಶರ ಬಗ್ಗೆ ನಾನು ಏನು ಹೇಳೋಕೆ ಇಚ್ಛೆ ಪಡೋದಿಲ್ಲ. ಆದ್ರೆ ಮಠಾಧೀಶರು ರಾಜಕೀಯವಾಗಿ ರಾಜಕೀಯ ಮಾಡಬಾರ್ದು ಅಂತಕ್ಕಂಥದ್ದು. ಎಲ್ಲರೂ ಸಹ ನಾವೆಲ್ಲ ಭಕ್ತರೇ. ನಾನು ವೀರಶೈವನೇ, ಲಿಂಗಾಯತರನೇ, ಜಗದೀಶ್ ಶೆಟ್ಟರು ಅವರೇ, ಎಲ್ಲರೂ ಇರ್ತಕ್ಕಂಥವರೆಲ್ಲ ಲಿಂಗಾಯತರ ಲೀಡರ್ಗಳೇ ಇರೋದು. ಉಮೇಶ್ ಕತ್ತಿ ಇರ್ಬೋದು, ನಿರಾಣಿ ಇರ್ಬೋದು, ಎಲ್ಲರೂ ಸಹ ಒಬ್ಬರ ಮೇಲೇ ಇದು ಮಾಡೋಂಥದ್ದು ಆಗಬಾರ್ದು ಅಂತಕ್ಕಂಥದ್ದು ಜನಗಳ ಅಭಿಪ್ರಾಯ ವಿನಃ ಅದು ಬೇರೆ ಏನಲ್ಲ. ಅದು ಅದನ್ನ ತಿಳ್ಕೊಂಡು ನಡ್ಕೋಬೇಕಾದ್ದು ಅಂತದ್ದು ನನ್ನ ಇದು.
ಇನ್ನು ಈ ಎಲ್ಲ ಬೆಳವಣಿಗೆಗಳ